ಹಾಯ್ ಎಲ್ರಿಗೂ ನಮಸ್ಕಾರ, Kriday Kannada Vlogsಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಸರಸ್ವತಿ ಪೂಜೆಯನ್ನು ಹೇಗೆ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸರಸ್ವತಿ ಪೂಜೆ ಅಂತಂದರೆ ನಮ್ಮ ಚಿಕ್ಕ ವಯಸ್ಸಿನಲ್ಲಿ ನಾವೆಲ್ಲ ಶಾಲೆಯಲ್ಲಿ ಓದ್ತಾ ಇರುವಾಗ ಪ್ರತಿ ಸಲ ಪ್ರತಿ ವರ್ಷ ಸರಸ್ವತಿ ಪೂಜೆಯನ್ನು ಮಾಡ್ಕೊಳ್ತಾ ಬಂದಿದ್ವಿ ಅಲ್ವಾ. ಯೂಶಲಿ ಎಕ್ಸಾಮ್ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ಅಥವಾ ದಸರಾ ಟೈಮಲ್ಲಿ ಸರಸ್ವತಿ ಪೂಜೆಯನ್ನು ಮಾಡ್ತಾಯಿದ್ವಿ. ಇದು ನಮ್ಮ ಮೈಸೂರಿನ ಅರಸರ ಕಾಲದಿಂದ ಪಾರಂಪರಿಕವಾಗಿ ಈ ಸಂಸ್ಕೃತಿ ಹುಟ್ಟಿದ್ದು. ಆದರೆ ಇತ್ತೀಚಿನ ದಿನಗಳಲ್ಲಿ ಸರಸ್ವತಿ ಪೂಜೆ ಹೋಗಿ ನವರಾತ್ರಿಯ ಒಂಬತ್ತು ಕಲರ್ಸ್ ಅಂತ ಹೇಳ್ಬೋದು, ದಾಂಡಿಯಾ, ಗರ್ಭ, ಈ ಎಲ್ಲ ಸಂಸ್ಕೃತಿನ ನಾವು ಫಾಲೋ ಮಾಡ್ತಾ ಬಂದಿದ್ದೀವಿ. ಆದರೆ ಬೇರೆ ಸಂಸ್ಕೃತಿನ ಫಾಲೋ ಮಾಡೋದು ತಪ್ಪಲ್ಲ, ಜೊತೆಗೆ ನಮ್ಮ ಸಂಸ್ಕೃತಿನ ಮರೆಯೋದು ತಪ್ಪು. ಹಾಗಾಗಿ ನಮ್ಮ ಸಂಸ್ಕೃತಿನ ಮರೆಯದೆ ಸರಸ್ವತಿ ಪೂಜೆಯನ್ನು ಮುಂದುವರಿಸ್ಕೊಂಡು ನಿಮ್ಮ ಖುಷಿಗೆ ನೀವು ಬೇರೆ ಯಾವುದನ್ನು ಸಂಸ್ಕೃತಿ ಬೇಕಾದರೂ ನೀವು ಫಾಲೋ ಮಾಡಿ, ಆದರೆ ಖಂಡಿತವಾಗ್ಲೂ ನಮ್ಮ ಸಂಸ್ಕೃತಿಯನ್ನು ಎಂದಿಗೂ ಕೂಡ ಮರಿಬೇಡಿ. ಹಾಗಾದರೆ ಬನ್ನಿ ಈ ಸರಸ್ವತಿಯ ಪೂಜೆಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಈ ನವರಾತ್ರಿಯ ಪವಿತ್ರ ದಿನಗಳಲ್ಲಿ ವಿಶೇಷ ಸ್ಥಾನ ಹೊಂದಿರುವುದು ನಮ್ಮ ಸಂಸ್ಕೃತಿಗೆ ತಕ್ಕಂತೆ ಸರಸ್ವತಿ ಪೂಜೆ. ಜ್ಞಾನ, ಬುದ್ಧಿವಂತಿಕೆ, ಕಲೆ ಮತ್ತು ಸೃಜನಶೀಲತೆಯ ಸಾಕಾರ ರೂಪವೇ ಸರಸ್ವತಿ ದೇವಿ. ಅವಳ ಆರಾಧನೆ ಇಲ್ಲದೆ ವಿದ್ಯೆಯ ಬೆಳಕು ಪೂರ್ಣವಾಗುವುದಿಲ್ಲವೆಂದು ಶಾಸ್ತ್ರಗಳು ಹೇಳ್ತವೆ. ಈ ಬಾರಿ ಎರಡು ಸಾವಿರದ ಇಪ್ಪತ್ತೈದರ ನವರಾತ್ರಿಯ ಸರಸ್ವತಿ ಪೂಜೆಯು ಅಕ್ಟೋಬರ್ ಒಂದರಂದು ಅಂದರೆ ಬುಧವಾರದಂದು ನಡೆಯಲಿದೆ. ಈ ದಿನ ಉತ್ತರಾಷಾಢ ನಕ್ಷತ್ರದಲ್ಲಿ ಮಾಡುವ ಸರಸ್ವತಿ ಪೂಜೆ ಅತ್ಯಂತ ಪವಿತ್ರ ಅಂತ ಪರಿಗಣಿಸಲಾಗಿದೆ. ಉತ್ತರಾಷಾಢ ನಕ್ಷತ್ರ ಪ್ರಾರಂಭವಾಗುವಂಥದ್ದು ಅಕ್ಟೋಬರ್ ಒಂದನೇ ತಾರೀಕು ಬೆಳಗ್ಗೆ ಎಂಟು ಗಂಟೆ ಆರು ನಿಮಿಷಕ್ಕೆ, ಹಾಗೆ ಅಂತ್ಯಗೊಳ್ಳುವಂಥದ್ದು ಅಕ್ಟೋಬರ್ ಎರಡನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆ ಹದಿಮೂರು ನಿಮಿಷ. ಇನ್ನು ಪೂಜೆಗೆ ಅತ್ಯುತ್ತಮ ಸಮಯ ಬಂದ್ಬಿಟ್ಟು ಅಕ್ಟೋಬರ್ ಒಂದನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆ ನಲವತ್ತೊಂಬತ್ತು ನಿಮಿಷದಿಂದ ಸಂಜೆ ಆರು ಗಂಟೆ ಹದಿಮೂರು ನಿಮಿಷದವರೆಗೆ. ಈ ಶುಭ ಕಾಲದಲ್ಲಿ ಸರಸ್ವತಿ ದೇವಿಯನ್ನು ಪೂಜಿಸಿದ್ರೆ ಜೀವನದಲ್ಲಿ ಜ್ಞಾನೋದಯ, ಬುದ್ಧಿವಂತಿಕೆ ಹಾಗೂ ಕಲೆಗಳಲ್ಲಿ ಪ್ರಗತಿ ಸಿಗುತ್ತದೆ ಅಂತ ಒಂದು ನಂಬಿಕೆ. ಹಾಗಾದರೆ ಈ ಪೂಜೆ ಮಾಡೋದ್ರ ಮಹತ್ವ ಏನು ಅಂತ ಅಂದರೆ, ಸರಸ್ವತಿ ದೇವಿ ಕೇವಲ ವಿದ್ಯೆಯ ದೇವತೆ ಮಾತ್ರವಲ್ಲದೆ ಅವಳು ನಮಗೆಲ್ಲರಿಗೂ ಸಂಗೀತ, ಜ್ಞಾನ, ಕಲೆ ಹಾಗೆ ವಿಜ್ಞಾನಗಳಿಗೂ ಆಧಾರವಾಗಿದ್ದಾಳೆ ಅಂತಲೇ ಹೇಳ್ಬೋದು. ಅವಳ ವಾಹನವಾದ ಹಂಸ ಮತ್ತು ನವಿಲು ಜ್ಞಾನ ಮತ್ತು ಸೌಂದರ್ಯದ ಸಂಕೇತ. ಬ್ರಹ್ಮನ ಪತ್ನಿಯಾಗಿ ಅವಳು ಸೃಷ್ಟಿಯ ಮೂಲ ಶಕ್ತಿ. ವಿದ್ಯಾರ್ಥಿಗಳು, ಕಲಾವಿದರು ಮತ್ತು ವಿದ್ವಾಂಸರು ಅವಳ ಆರಾಧನೆಯ ಮೂಲಕ ಬುದ್ಧಿವಂತಿಕೆ, ವಾಕ್ಚಾತುರ್ಯ ಮತ್ತು ಸ್ಫೂರ್ತಿಯನ್ನು ಪಡೀತಾರೆ. ಅವಳ ಪ್ರಭಾವ ಕೇವಲ ಹಿಂದೂ ಧರ್ಮದಲ್ಲೇ ಮಾತ್ರವಲ್ಲದೆ ಜೈನ ಹಾಗೂ ಬೌದ್ಧ ಪರಂಪರೆಯಲ್ಲಿಯೂ ಸಹ ನಮಗೆ ಕಾಣಸಿಗುತ್ತದೆ.
ಇನ್ನು ಈ ಸರಸ್ವತಿ ಪೂಜೆಯ ವಿಧಾನ ಹೇಗಿರಬೇಕು ಅಂತಂದರೆ, ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಶುದ್ಧ ವಸ್ತ್ರವನ್ನು ಧರಿಸಿ ಮನೆಯ ಪೂಜಾ ಮಂಟಪದಲ್ಲಿ ಸರಸ್ವತಿ ದೇವಿಯ ಚಿತ್ರ ಅಥವಾ ಮೂರ್ತಿಯನ್ನು ಪೂರ್ವಾಭಿಮುಖವಾಗಿ ಪ್ರತಿಷ್ಠಾಪಿಸಿ ಹೂವು, ಫಲ, ನೈವೇದ್ಯಗಳನ್ನು ಅರ್ಪಿಸಬೇಕು. ಆನಂತರ ದೀಪವನ್ನು ಹಚ್ಚಿ ಓಂ ಐಂ ಸರಸ್ವತಿ ಸ್ವಾಹ ಈ ಮಂತ್ರವನ್ನು ಭಕ್ತಿಯಿಂದ ಜಪಿಸಬೇಕು. ಪೂಜೆಯ ಸಮಯದಲ್ಲಿ ನಿಮ್ಮ ಪುಸ್ತಕಗಳು, ವಾದ್ಯದ ಯಂತ್ರಗಳು ಹಾಗೆ ಕಲಾಕೃತಿಯನ್ನು ದೇವಿಯ ಮುಂದೆ ಇಟ್ಟು ಆಶೀರ್ವಾದವನ್ನು ಬೇಡುವುದು ಅತ್ಯಂತ ಶುಭಕರ ಅಂತ ಹೇಳಲಾಗಿದೆ. ನವರಾತ್ರಿ ಆರಾಧನೆ ಸಮಯದಲ್ಲಿ ಸರಸ್ವತಿ ದೇವಿಯ ಆರಾಧನೆ ಮಾಡೋದ್ರಿಂದ ಜ್ಞಾನ, ಬುದ್ಧಿವಂತಿಕೆ ಮತ್ತು ಸೃಜನಶೀಲತೆಯ ಬೆಳಕು ಜೀವನದಲ್ಲಿ ಅರಳುತ್ತದೆ. ಈ ವರ್ಷದ ಸರಸ್ವತಿ ಪೂಜೆಯನ್ನು ನಾವೆಲ್ಲರೂ ಕೂಡ ಭಕ್ತಿಯಿಂದ ಆಚರಣೆ ಮಾಡಿ ದೇವಿಯ ಕೃಪೆಯಿಂದ ನಮ್ಮ ಜೀವನದಲ್ಲಿ ಜ್ಞಾನೋದಯವನ್ನು ತಂದುಕೊಳ್ಳೋಣ ಅಂತ ಹಾರೈಸ್ತಾ ಈ ವಿಡಿಯೋದಲ್ಲಿನ ಮಾಹಿತಿ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಹಾಗೆ ನಮ್ಮ ಚಾನಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಜೈ ಮಾತಾದಿ.